ಧರ್ಮಸ್ಥಳದ ಪ್ರಕರಣದಲ್ಲಿ ಕೊಂದವರು ಯಾರು ಎಂಬ ಸತ್ಯ ಮುಂದೊಂದು ದಿನ ಜನತೆಗೆ ಗೊತ್ತಾಗಲಿದೆ. ಕರ್ನಾಟಕದಲ್ಲಿ ಜನತೆಯ ನ್ಯಾಯಾಲಯ ಆರಂಭವಾಗುತ್ತದೆ. ನೇತ್ರಾವತಿಯಲ್ಲಿ ಯಾಕೆ ಹರಿಯುತ್ತಿದೆ ಎಂದು ಹೋರಾಟಗಾರ್ತಿ ಕೆ ನೀಲಾ ಪ್ರಶ್ನಿಸಿದರು. ಧರ್ಮಸ್ಥಳದಲ್ಲಿ ನಡೆದಿರುವ ದೌರ್ಜನ್ಯ, ಅತ್ಯಾಚಾರ ಮತ್ತು ಅಕ್ರಮಗಳ ವಿರುದ್ಧ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಹಾಗೂ ವಿವಿಧ ಹೋರಾಟಗಾರರು, ಸಾಹಿತಿಗಳು ಹಾಗೂ ಸಂಘಟನೆಗಳ ನಾಯಕರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಿದ್ದ ನ್ಯಾಯ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದರು.
ಮಾನಗೇಡಿ ಮಂದಿ ಹುಟ್ಟಿ ಮರತೆ ಕೆಡಿಸ್ಯಾರು, ಉಡಾಳ ಮಂದಿ ಊರು ಒಳಗ ಹಿಡ್ಸಲ್ದು ಹೋದರು, ಗಪ್ಪ ಹೊಡೆವ ಅಪ್ಪಗಳು ಹೆಚ್ಚಿಗಾದರು, ಯಪ್ಪ ಬಡವನ ಹೆಂಡತಿ ಚಲುವಿ ಕಂಡರ ಬಡ್ಡಿ ಕೊಡ್ತಾರು, ಧರ್ಮಸ್ಥಳಕ್ಕೆ ದೇವರಿಗಂತ ಬಂದರ ಕೊಂದು ನೇತ್ರಾವತಿ ನದಿಯಲ್ಲಿ ಹಾಕ್ತಾರೋ, ಇವರು ಎಲ್ಲಿ ಕುಂತಾರೋ ಯಪ್ಪ ಅಲ್ಲೇ ಕುಂತಾರೋ, ಹೋತಿನಂಗ ಜೋತುಕೊಂಡು ಧರ್ಮಸ್ಥಳದ ಒಳಗೆ ಮುಂಡಾಸಿಟ್ಕೊಂಡು ಕುಂತಾರೋ. ಕೊಂದವರು ಯಾರು, ಕೊಂದವರು ಯಾರು ಅನ್ನುವಂಥ ಹಾಡನ್ನ ಹೇಳಿದ್ರು. ಕೊಂದವರು ಯಾರು ಅಂತನ್ನೋದು ಸ್ಫಟಿಕದಷ್ಟೇ ಸತ್ಯ ಇಡೀ ಕರ್ನಾಟಕದ ಜನತೆಯ ಮುಂದೆ ಅದ. ಕೊಂದವರು ಯಾರು ಅಂತನ್ನೋದು ಮುಂದೊಂದು ದಿನ ಬಹುಶಃ ಬಾಲನ್ ಅವರಂಥ ನ್ಯಾಯವಾದಿಗಳು ಮೂಲಕ, ಜಗದೀಶ್ ಅನ್ನುವಂಥವರೆಲ್ಲ ಇಲ್ಲಿ ಬಂದಿದಾರ, ಅನೇಕ ನ್ಯಾಯವಾದಿಗಳ ಮೂಲಕ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯವನ್ನ ನಡೆಯುವ ದಿನಗಳು ದೂರ ಇಲ್ಲ ಅನ್ನೋ ಮಾತನ್ನ ನಾವು ಹೇಳಬೇಕಾಗ್ತದೆ. ಒಂದು ವೇಳೆ ಎಸ್ ಐ ಟಿ ಏನಾದ್ರೂ ದಿಕ್ ತಪ್ಪಿ ಇದ್ದವರಿಗೆ, ದೌರ್ಜನ್ಯ ಮಾಡಿದವರಿಗೆ, ಕೊಲೆ ಮಾಡಿದವರಿಗೆ, ನೇತ್ರಾವತಿ ನದಿಯಲ್ಲಿ ರಕ್ತ ಹರಿಸಿದವರಿಗೆ ಕ್ಲೀನ್ ಚಿಟ್ ಕೊಡುವಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಎಚ್ಚರ, ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯ ಆರಂಭ ಆಗ್ತದೆ. ಜನತೆಯ ಕೋರ್ಟಿನಲ್ಲಿ ನ್ಯಾಯದ ತಕ್ಕಡಿಯನ್ನ ಜನತೆಯ ದುಡಿಯುವ ಜನತೆ ಜನತೆ ಏನಿದಾರೋ ಅವರು ನ್ಯಾಯದ ತಕ್ಕಡಿಯನ್ನ ತೂಗ್ತಾರೆ, ಎಚ್ಚರ ಅನ್ನೋದನ್ನ ಇವತ್ತು ಈ ವೇದಿಕೆಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೊಂದು ಎರಡು ಮೂರು ಪ್ರಶ್ನೆಗಳಿದ್ದಾವ. ಎರಡ್ ಸಾವಿರದ ಹನ್ನೆರಡು ಇಸ್ವಿ ಸೌಜನ್ಯ ಅನ್ನುವಂಥ ಎಳೆ ಮಗು ಅಲ್ಲಿ ಅತ್ಯಾಚಾರ ಬಾರ್ಬರಿಕ ಕೊಲೆಗೆ ಬಲಿಯಾಯಿತು. ಬಿ ಎಂ ಭಟ್ ಅವರು ಬಂದಿದ್ದಾರೆ, ಸಿ ಪಿ I M ಪಕ್ಷದ ಕಾರ್ಯದರ್ಶಿ, ಅನೇಕ ಜನ ನಮ್ಮ ಸಂಗಾತಿಗಳು ಹೇಳಿದ್ರು ನಮ್ಮೆಲ್ಲರಿಗೂ, ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ. ಹೋರಾಟವನ್ನ ನಾವು ನಿಲ್ಲಿಸಬಾರ್ದು, ಇದು ಬರ್ರಿ ಎಲ್ಲರೂ ಹೋರಾಟ ಮಾಡೋಣ. ನಮ್ಮೂರು ಬಿಸಿಲು ನಾಡು, ನಮ್ಮೂರು ಬಡತನದ ನಾಡು, ನಮ್ಮಲ್ಲಿ ಅಕ್ಷರದ ಸಂಖ್ಯೆ ಕಡಿಮೆ, ನಮ್ಮಲ್ಲಿ ತತ್ವಪದಗಳು, ವಚನಗಳು, ಜಾತ್ರೆಗಳು, ಜನತೆಯ ನ್ಯಾಯಾಲಯಗಳು ಜಾಸ್ತಿ. ನಾವು ಹೇಳಿದ್ವಿ, ಅಕ್ಷರಸ್ಥರ ನಾಡು, ನೇತ್ರಾವತಿ ನದಿ ಹೆಸರಿಟ್ಕೊಂಡು ಅಲ್ಲಿ ನದಿ ಹರಿತದೆ. ನಮ್ಮಲ್ಲೂ ಭೀಮೆ ತುಂಗಭದ್ರೆ ನದಿ ಹರಿತದೆ. ನೇತ್ರಾವತಿಯಲ್ಲಿ ಯಾಕೆ ಹೆಣಗಳು ತೇಲ್ತವೆ? ನಮ್ಮಲ್ಲಿ ತುಂಗಭದ್ರೆ ಭೀಮೆಯಲ್ಲಿ ಹೆಣಗಳು ತೇಲೋದಿಲ್ಲ. ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದಾವೆ. ನಮ್ಮಲ್ಲಿ ಯಾವತ್ತೂ ಅತ್ಯಾಚಾರ ಕೊಲೆಗಳನ್ನ ಮುಂದೆ ನಡಿಬೋದೇನೋ ಗೊತ್ತಿಲ್ಲ. ಧರ್ಮಸ್ಥಳದ ಸಂಘಗಳು ಈಗ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಎಲ್ಲ ಕಡೆ ವ್ಯಾಪಿಸ್ಬಿಟ್ಟಿದ್ದಾರೆ. ಕೇವಲ ಹಣದ ವಿಲೇವಾರಿ ಮಾತ್ರ ಅಲ್ಲ, ಹೆಣವದ ದಂಧೆಯನ್ನು ಮಾಡ್ಲಿಕ್ಕಾಗಿ ಇವತ್ತು ಅನೇಕ ಇಂಥ ಷಡ್ಯಂತ್ರಗಳು ನಡೀತಾ ಇದ್ದಾವ. ಅಂತ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣ ನಡೆದ ಕೂಡಲೇ ಇಡೀ ಕರ್ನಾಟಕದ ನಮ್ಮ ಸಂಗಾತಿಗಳು ಬೆಳ್ತಂಗಡಿಗೆ ಧಾವಿಸಿದೆವು. ಅಲ್ಲಿಯ ಸಂಗಾತಿಗಳಿಗೆ, ಅಲ್ಲಿಯ ಜನತೆಗೆ ನಾನಿವತ್ತು ಸಲ್ಯೂಟ್ ಹೇಳ್ತೇನೆ. ಸಂಗಾತಿಗಳೇ, ಧರ್ಮಸ್ಥಳ, ಉಜಿರೆ, ಅದರ ಸುತ್ತಮುತ್ತ ಅತ್ಯಂತ ಧೈರ್ಯದಿಂದ ಕೆಂಬಾವುಟವನ್ನ ಎತ್ತಿ ಸವಾಲ್ ಹಾಕಿದ್ರಿ. ಅವತ್ತಿನ ದಿನ ನಮ್ಮ ಮನೆ ಮಗಳು, ನಮ್ಮ ಒಡಲ ಕುಡಿ ಪದ್ಮಲತಾಳನ್ನ ನೀವು ಕೊಂದಿದ್ದೀರಿ. ಯಾರು ಪದ್ಮಲತಾ? ಬಂಧುಗಳೇ, ನಾನು ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಅವತ್ತಿನ ದಿನ ನಮ್ಮ ಮನೆ ಮಗಳನ್ನ ಕಳ್ಕೊಂಡಿದೀವಿ. ನಮ್ಮ ಒಡಲಿನ ಬೆಂಕಿ ಅರ್ಥ ಆಗ್ತದೆ, ಆಗ್ಬೇಕು ಇವತ್ತು ಈ ಅಧಿಕಾರದ ಮೇಲೆ ಕೂತವರಿಗೆ, ಪೊಲೀಸ್ ಇಲಾಖೆಯವರಿಗೆ ಮತ್ತು ಎಸ್ I T ಇಂದ ತನಿಖೆ ಮಾಡ್ತಾ ಇದ್ದಾರಲ್ಲ, ನಮ್ಮ ಒಡಲ ಬೆಂಕಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಏನ್ ಮಾಡಿದ್ರಿ ಅವತ್ತು? ದೇವಾನಂದ ಕಾಮ್ರೇಡ್ ಏನ್ ಮಾಡಿದ್ರು? ಸಿ ಪಿ I M ಪಕ್ಷದ ಶಾಖಾ ಕಾರ್ಯದರ್ಶಿ. ಚುನಾವಣೆ ನಡೀತು, ಚುನಾವಣೆ ಸ್ಪಂದಿಸಬಾರ್ದಾ ಸ್ಪರ್ಧಿಸಬಾರ್ದಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೊಟ್ಟಂತ ಘನವಾದ ಸಂವಿಧಾನ. ನಾವು ಚುನಾವಣೆಗೆ ನಿಂತ್ವಿ, ಧಮಕಿ ಹಾಕಿದ್ರು ಖಾವಂದರು, ಅವರ ಪಟಾಲಂ ನೋ, ಇಲ್ಲಿ ಚುನಾವಣೆ ನಡೆಯುವಂಗಿಲ್ಲ, ಯಾರ ಕಡೆ ಬೆರಳು ಮಾಡ್ತಾರೋ ಅವ್ರು ಮಾತ್ರ ಮೆಂಬರ್. ಇವರು ಹೇಳಿದ್ರು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದು ಹೆಚ್ಚಾಗ್ಲಿಕ್ಕೆ ಚುನಾವಣೆಯು ಒಂದು ಕಾರಣ. ಜನತೆ ನೀತಿ ನಿರೂಪಣೆಯ ಸ್ಥಾನಕ್ಕೆ ಬರ್ಲಿಕ್ಕಾಗಿ ಭಾಗವಹಿಸಬೇಕಾಗ್ತದೆ. ನಾನು ಕೂಲಿ ಮಾಡೋವನು, ಕೂಲಿ ಮಾಡೋವರ ಸಂಘವನ್ನ ಕಟ್ಕೊಂಡು, ರೈತರ ಸಂಘವನ್ನ ಕಟ್ಕೊಂಡು, ಅವರ ಮನೆಗಳ ಸಲುವಾಗಿ, ಅವರ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಕಡು ಬಡವ. ಆದ್ರೆ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸ್ಲಿಕ್ಕಾಗಿ ಯಾವ ಹಂತದ ತ್ಯಾಗಕ್ಕೂ ಸಿದ್ಧ ಅಂತ ದೇವಾನಂದ್ ಹೇಳಿದ್ರು. ಚುನಾವಣೆ ನಿಲ್ಬೇಡ ಅಂತ ಅವರು ಆರ್ಡರ್ ಮಾಡಿದ್ರು. ಚುನಾವಣೆ ನಿಲ್ತೀನಿ ಅಂತ ಇವ್ರು ತೀರ್ಮಾನ ಮಾಡಿದ್ರು. ತಪ್ಪು ಮಾಡಿದ್ರಾ? ನಾನು ಎಲ್ರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ. ದೇವಾನಂದ್ ಅವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ರು, ವಾಪಸ್ ತಗೋ ಹೇಳಿದ್ರು, ತಗೊಳಲ್ಲ ಹೇಳಿದ್ರು. ಮನೆ ತನಕ ಹೋಗಿ ಅವರ ಎಳೆ ಮಗಳು ಪದ್ಮವಲ್ಲಿ ಪದ್ಮಲತಾಳನ್ನ ಕರೆದ್ರು. ನಿಮ್ಮ ಪ್ರಿನ್ಸಿಪಾಲ್ ಕರೀತಾರೆ ಬಾರಮ್ಮ, ಕರ್ಕೊಂಡು ಹೋದ್ರು ಕಾರಲ್ಲಿ. ಯಾರಿದ್ರು ಕಾರಲ್ಲಿ? ನಾವು ಭೇಟಿಯಾಗಿದ್ದೀವಿ ಅವತ್ತು ದೇವಾನಂದ್ ಅವರಿಗೆ, ಮಾತಾಡಿದೀವಿ ಕೂತು. ಇವತ್ತು ಅವ್ರು ಇಲ್ಲ. ನಮ್ಮ ಅಕ್ಕ ಇಂದ್ರಾವತಿ ಇಲ್ಲಿ ಬಂದಿದಾರ. ಅವ್ರು ಅವತ್ತಿನ ದಿನ ಕಂಪ್ಲೇಂಟ್ ಕೊಟ್ರು, ನಮ್ಮ ಮಗಳನ್ನ ಕರ್ಕೊಂಡು ಹೋದಂತ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗ್ಗಡೆ ಇದ್ರು.
ಏನಾಗಿತ್ತು? ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಂತ ಕಂಪ್ಲೇಂಟ್ ತಗೊಂಡು ಯಾಕೆ ತನಿಖೆ ನಡೆಸಲಿಲ್ಲ? ಹೆಸರನ್ನ ಬರ್ದಿದಿ ಬರ್ದಿದ್ರು ಅದರಲ್ಲಿ, ಯಾಕೆ ತನಿಖೆ ನಡೆಸಲಿಲ್ಲ? ಯಾರನ್ನ ಕಾಪಾಡಿದ್ರಪ್ಪ? ನಾವು ಓಡಾಡಿದೀವ್ರಿ ಆ ಪ್ಲೇಸ್ದೊಳಗ. ಎಲ್ಲಿಂದ ಕಲಬುರಗಿ, ಬೀದರು ಓಡೋಡಿ ಹೋದ್ವಿ ನಾವು. ಬೆಳ್ತಂಗಡಿ, ಉಜಿರೆ ಸುತ್ತಮುತ್ತ ಅವರು ಜಾಥಾಗಳು ಹಾಕಿದ್ರು, ಹೋರಾಟಗಳು ಹಾಕಿದ್ರು, ಚಲೋ ಬೆಳ್ತಂಗಡಿ ಅಂದ್ರು, ದೊಡ್ಡ ದೊಡ್ಡ ಸಭೆಗಳು ನಡೆದು. ನನ್ನ ಜೊತೆಗೆ ಮೀನಾಕ್ಷಿ ಬಾಳಿ, ಗೀತಾ, ಲಕ್ಷ್ಮಿ ಆದಿಯಾಗಿ ಸುಮಾರು ಜನ ನಾವಲ್ಲಿ ಹೋಗಿದ್ದೆವು. ಈ ಮಾತನ್ನ ಇವತ್ತು ನಿಮ್ಮ ಮುಂದೆ ನಾನು ಬಿಚ್ಚಿಡ್ಲೇಬೇಕು. ನಾವು ಇಡೀ ಧರ್ಮಸ್ಥಳದ ಎಲ್ಲ ಕಡೆಗೂ ಓಡಾಡಿ ಅನೇಕ ಹೋರಾಟಗಳು, ಜಾಥಾಗಳು ಭಾಗವಹಿಸಿ ವಾಪಸ್ ಬರುವಾಗ ಟ್ರೈನ್ ಅಲ್ಲಿ ಕೂತಿದ್ದೆವು. ಫೋನ್ ಬರ್ತದೆ ನಮಗೆ ಪೊಲೀಸ್ ಸ್ಟೇಷನ್ ಇಂದ. ಅಲ್ಲ ಭಟ್ರೆ, ಎಂ ಬಿ ಭಟ್ರೆ, ಏನ್ ಫೋನ್ ಬರ್ತದೆ? ನೀವು ವಾಪಸ್ ಬರ್ಬೇಕು, ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡೋರಿದ್ದಾರೆ. ಅರೆ ವಾಹ್, ಅಟ್ರಾಸಿಟಿ ಕೇಸ್ ಮಾಡ್ರಿ. ನಾವು ಅಶೋಕ್ ನಗರಕ್ಕೆ ಹೋಗಿ ಏನ್ ಕೇಳಿದ್ದೆವು? ನಾವು ಕೇಳಿದ್ದೆವು, ಈ ಮನೆ ಯಾವಾಗ ಸಿಕ್ತು? ಇಷ್ಟು ಸಣ್ಣ ಮನೆಯಲ್ಲಿ ನಿಮ್ಗೆ ವಾಸ ಮಾಡ್ಲಿಕ್ಕೆ ಆಗ್ತದಾ? ಪಿ ಎಫ್ ಇದೆನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಘನವಾದ ಸಂವಿಧಾನ ಗೊತ್ತಾ? ಇದು ಮಾತಾಡಿದ್ದೆವು. ಅಲ್ಲಿನ ಒಬ್ಬ ನಮ್ಮದೇ ಕಣ್ಣು, ನಮ್ಮದೇ ಬೆರಳು, ನಮ್ಮದೇ ಮಗನ ಮೂಲಕ ನಮ್ಮಲ್ಲಿ ಅಟ್ರಾಸಿಟಿ ಕೇಸನ್ನ ಕೊಡ್ಲಿಕ್ಕೆ ಬಂದ್ರು. ಪೊಲೀಸ್ ಸ್ಟೇಷನ್ ಫೋನ್ ಬಂತು. ನಾವು ಹೇಳಿದ್ವಿ, ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ. ಜೈಲಿಗೂ ಸಾವಿಗೂ ಲಾಟಿಗೂ ಬೂಟಿನ ಏಟಿಗೂ ಹೆದರಲಾರ್ದೇನೆ ಜಗತ್ತಿನ ಚಳುವಳಿ ಅರಳಿದ್ದನ್ನ ಚೆಗುವೆರಾ ಮೂಲಕ, ಲೆನಿನ್ ಮೂಲಕ, ಮಾರ್ಕ್ಸ್ ಮೂಲಕ ಮಾತ್ರ ಅಲ್ಲ, ಭಾರತದಲ್ಲಿ ಭಗತ್ ಸಿಂಗ್ ಮೂಲಕ ಮಾತ್ರ ಅಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಆದಿಯಾಗಿ ಜನತೆಯ ಚಳುವಳಿಗೆ ತಮ್ಮ ತತ್ವ ಸಿದ್ಧಾಂತಗಳನ್ನ ಬೆಸೆದಿದ್ದನ್ನ ನೋಡ್ತೀವಿ. ಹೇಳಿದ್ವಿ ನಾವು ಬರ್ತೀವಿ ವಾಪಸ್ಸು. ಖಾವಂದರ ಟೊಪ್ಪಿಗೆ ಮುಂಡಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೀವಿ. ನಾವು ಜೈಲು ನೋಡಿದೀವಿ. ರೈತರಿಗೆ ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂದಾಗ ಪೊಲೀಸ್ ಲಾಠಿ ತಿರುಗಿ ನಮ್ಮನ್ನ ಜೈಲಿಗಟ್ಟಿತ್ತು. ಗೊತ್ತು ನಮ್ಗೆ ಪೊಲೀಸ್ ಲಾಠಿ, ಗೊತ್ತು ನಮಗೆ ಜೈಲು, ಬರ್ತೀವಿ. ಆಮೇಲೆ ಏನಾಯ್ತು? ಆಮೇಲೆ ಒಬ್ಬ ಹುಡುಗ ಸೌಜನ್ಯ ಪ್ರಕರಣ ಹೋರಾಟಕ್ಕೆ ಬೆಂಬಲ ಮಾಡಿದ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ರು. ಬಂಧುಗಳೇ, ನಿಮ್ಗೊಂದು ಸತ್ಯ ಹೇಳ್ತೀನಿ, ಬಹುಶಃ ಮಟ್ಟನ್ನ ಈ ಮಾತು ಅನೇಕ ಸರ್ತಿ ಹೇಳಿದಾರ. ಏನ್ ಗೊತ್ತಾ? ಅಲ್ಲಿ ಕೊಲೆಗಳಾಗೋದಿಲ್ಲ, ಏನಾಗ್ತದೆ? ಆಕ್ಸಿಡೆಂಟ್ಗಳಾಗ್ತವೆ. ಆಕ್ಸಿಡೆಂಟ್. ನಾವು ಅವತ್ತು ರೈಲ್ವೆ ಸ್ಟೇಷನ್ ಹೋಗೋ ಟೈಮಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೆವು, ಏಳೆಂಟು ಜನ. ಎಷ್ಟು ಸ್ಪೀಡ್ ಓಡಿಸ್ತಿದ್ದ ಗಾಡಿ ಅಂದ್ರ ನಮ್ ಜೊತೆಗಿದ್ದವ್ರು ಬೆವರ್ಲಿಕ್ಕೆ ಶುರು ಮಾಡಿದ್ರು. ಗ್ಯಾರಂಟಿ ಡ್ರೈವರ್ ಹೊರಗೆ ಹಾರಿ ನಮ್ಮ ಗಾಡಿ ಎಲ್ಲೋ ಕಂದಕಕ್ಕೆ ಹಾಕ್ಬಿಡ್ತಾನ, ಮುಗಿತಿಲ್ಲಿಗೆ, ನಾವೇನು ವಾಪಸ್ ಹೋಗಲ್ಲ ಮನೆಗೆ ಅಂತ ಅನ್ಕೊಂಡೆವು. ಅದೇಂಗೋ ಅಚಾನಕ್ ನಾವು ತಲುಪಿ ಬಿಟ್ಟೆವು. ಆವತ್ತಿನ ದಿನ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕಾಗಿ ಷಡ್ಯಂತ್ರಕ್ಕೆ ಬರುವಂತ ಗಾಡಿಗೆ ಹಳ್ಳಿ ಹಳ್ಳಿಯಲ್ಲಿ ಜನ ಕಲ್ಲು ಹೊಡೆದು ರೋಕ ಮಾಡಿದ್ರು. ಯಾಕೆ ಮಾಡಿದ್ರು? ಆಕ್ಸಿಡೆಂಟ್ ಮಾಡಿ ಅಲ್ಲಿ ಒಬ್ಬ ಹುಡುಗನ ಕೊಲೆ ಮಾಡಿದ್ರು. ಪತ್ರಿಕೆಯಲ್ಲಿ ಇವತ್ತಿಗೂ ದಾಖಲೆ ಅದ, ನಾವು ನಿಮಗೆ ಕೊಡೋಣ. ಸೊ ಆ ಗಲಾಟೆಯಲ್ಲಿ ಕೇಸ್ ಕೊಡ್ಲಿಕ್ಕೆ ಬರಬೇಕಾದವರ ಗಾಡಿ ಪೊಲೀಸ್ ಸ್ಟೇಷನ್ ಬರಲಿಲ್ಲ, ಹಂಗಾಗಿ ಕೇಸ್ ದಾಖಲಾಗಲಿಲ್ಲ. ಆದ್ರೆ ನಮ್ಮ ಕಾಮ್ರೇಡ್ಗಳಿದ್ದಾರೆ ನೋಡ್ರಿ, ಇಲ್ಲಿ ಎಂ ಬಿ ಭಟ್ರ ಆದಿಯಾಗಿ ಬೇರೆಯವರೆಲ್ಲ ಅವರು ಒಂದು ಕಂಪ್ಲೇಂಟ್ ತಗೊಂಡು ಹೋಗಿ ಕೂತ್ರಲ್ಲಿ, ಅವ್ರದ್ದು ಕೊಡ್ಲಿ ಕಂಪ್ಲೇಂಟ್, ನಮ್ದು ತಗೊಳ್ರಿ ಕಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಬಂಧುಗಳೇ.
ನ್ಯಾಯಕ್ಕಾಗಿ ಸಣ್ಣ ಧ್ವನಿ ಎತ್ತಿದ್ರು. ನಾವು ಗ್ರಾಮ ಪಂಚಾಯತ್ ಒಳಗೆ ಹೋಗಿದ್ದೆವು. ಏನ್ ಕೇಳಿದ್ದೆವು? ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ, ಇಲ್ಲಿ ಕೇವಲ ಖಾವಂದರ ಫೋಟೋನೇ ಯಾಕದು? ಗ್ರಾಮ ಪಂಚಾಯತ್ ಅನ್ನೋದು ಸರ್ಕಾರದ ಜನತೆಯ ಕಚೇರಿ, ಇಲ್ಲಿ ಮಹಾತ್ಮ ಗಾಂಧಿಯ ಫೋಟೋ ಯಾಕಿಲ್ಲ? ಕೇಳಿತ್ತಪ್ಪ, ಕೇಳ್ಬೇಕಾ? ಹೌದಿಲ್ಲ, ಕೇಳಿತ್ತಪ್ಪ. ಆಮೇಲೆ ನಮ್ಮ ಪ್ರಶ್ನೆ ಬೆಳೀಲಿಕ್ಕೆ ಶುರು ಮಾಡಿದ್ವು. ಇನ್ನು ಮುಂದುವರೆದು ಕೇಳಿದ್ವಿ. ನಮ್ಮಲ್ಲಿ ಇಲ್ಲಿ ಶಂಕರ್ ಮಾವಳ್ಳಿ ಅಣ್ಣ ಬಂದಿದಾರ, ಅವರು ನಾವು ಎಲ್ಲರೂ ಸೇರ್ಕೊಂಡು ಅಲ್ಲೊಂದು ದೊಡ್ಡ ಹೋರಾಟ ಸಂಘಟಿಸಿದ್ರು. ನಮ್ಮ ಚಂದ್ರು ಇವತ್ತಿಲ್ಲ. ಆ ಹೋರಾಟದಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡಿದ್ದು, ಬ್ರಿಟಿಷ್ ಸರ್ಕಾರ ಡಿಪ್ರೆಸ್ ಕಮ್ಯುನಿಟಿ ಸಲುವಾಗಿ ಇಟ್ಟಂತ ಭೂಮಿ ಈ ಖಾವಂದರು ತಗೊಂಡಿದಾರ, ದಾಖಲೆಗಳಿದಾವ, ಯಾಕೆ ತಗೊಂಡ್ರಿ? ದಲಿತ ದಮನಿತರ ಭೂಮಿಯನ್ನ ನೀವು ಕಸ್ಕೊಂಡ್ರಿ. ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು. ಆವತ್ತಿನ ಸರ್ಕಾರ, ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟವರು ಬಾಯಿ ಮುಚ್ಕೊಂಡಿದ್ರು, ಬಾಯಿ ಮುಚ್ಕೊಂಡು. ಬಂಧುಗಳೇ, ನಾವು ಈ ಪ್ರಶ್ನೆ ಕೇಳಬೇಕಾ ಕೇಳಬಾರ್ದ? ನನಗೆ ಹಣೆಗೆ ಒಂದು ದೊಡ್ಡ ಕುಂಕುಮ ಇಡ್ತೀನಿ, ನನ್ನ ತಾಯಿ ಇಡ್ತಿದ್ರು, ಹಂಗಾಗಿ ನಾನು ಇಟ್ಕೊಂಡು ಬಂದಿದ್ದೀನಿ. ನನಗೆ ಕುಂಕುಮ ಟಿಕ್ಕಲಿ ಮುಗಿದೋಗಿತ್ತು. ಒಂದು ಅಂಗಡಿಗೆ ಹೋದೆ ನಾನು. ಅಲ್ಲಿ ಹೋಗಿ, ಅಮ್ಮ ಇಂಥ ದೊಡ್ಡ ಟಿಕ್ಕಲಿ ಅದನ, ಓ ನೀವು ಉತ್ತರ ಕರ್ನಾಟಕ ಮಂದಿ, ನಮ್ಮ ಕಡೆ ಸಣ್ಣ ಟಿಕ್ಕಲಿ ಇಡ್ತಾರ, ಇಂಥದ್ದು ಇಲ್ಲ ಅಂದ್ರು. ವಾಪಸ್ ಹೋಗ್ತಿದ್ದೆ ನಾನು. ನಿಲ್ರಿ, ನೀವು ನಿನ್ನೆ ಮಾತಾಡೋದು ಕೇಳಿದ್ವಿ, ನೀವು ಪ್ರೆಸ್ ಮೀಟ್ ಮಾಡಿದ್ ಕೇಳಿದ್ವಿ, ಹೋರಾಟ ಮಾಡೋದೆಲ್ಲ ನೋಡಿದ್ವಿ ಕೆಂಬಾವುಟ ಹಿಡ್ಕೊಂಡು. ಆ ನನಗೆ ಬಹಳ ಖುಷಿ ಆಯ್ತು, ಎಷ್ಟು ಧೈರ್ಯದಿಂದ ಸವಾಲು ಮಾಡ್ತೀವಿ ಅಂತ ಹೇಳಿದ್ರು. ಯಾಕ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು, ನಮ್ಮದೇ ಭೂಮಿ ಕಸ್ಕೊಳ್ಳಿಕ್ಕಾಗಿ ಅವರು ಎಂತ ಷಡ್ಯಂತ್ರ ಮಾಡಿದ್ರು ಅನ್ನೋದನ್ನ ನಮ್ಗೆ ವಿವರಣೆ ಮಾಡಿದ್ರು. ಬಂಧುಗಳೇ, ನಾವು ನಿರಂತರವಾಗಿ ಬೆಳ್ತಂಗಡಿ ಸುತ್ತಮುತ್ತ ಉಜಿರೆ, ಧರ್ಮಸ್ಥಳ ಅನೇಕ ಹಳ್ಳಿಗಳು ಓಡಾಡಿದಾಗ ನೂರಾರು ಕತೆಗಳನ್ನ ನಮ್ಗೆ ಅವತ್ತು ಗೊತ್ತಾದವು. ಹರಳೆ, ಡಾಕ್ಟರ್ ಹರಳೆ, ನಮ್ಮ ಹೈದರಾಬಾದ್ ಕರ್ನಾಟಕದ ರಾಯಚೂರಿನ ಡಾಕ್ಟರ್ ವೇದವಲ್ಲಿ, ನಮ್ಮ ಬಳ್ಳಾರಿಯ ಮಗಳು ಹೆಂಗೆ ಕೊಲೆ ಮಾಡಿದ್ರು. ಅವರ ತಂಗಿ, ತಂಗಿಯಲ್ಲಮ್ಮ ನೀವು ಅಕ್ಕ, ಇವತ್ತು ತಂಗಿ ಕಣ್ಣೀರು ಹಾಕಿದ್ರು. ವೇದವಲ್ಲಿ ತಂಗಿ ಬಂದಿದ್ದಾರೆ ಇಲ್ಲಿ. ನಿಮಗೆ ಆಶ್ಚರ್ಯ ಏನು ಗೊತ್ತ್ರಿ? ಮಕ್ಕಳು ಬಂದು ಅಲ್ಲಿ ನೋಡ್ಲಿಕ್ಕೆ ಬಂದಿದ್ರು, ಈ ಟ್ಯೂಷನ್ಗಾಗಿ ಬಂದಿದ್ರು. ಅವಾಗ ಅವ್ರು ಸಾಕ್ಷಿ ಆಗ್ಬಿಡ್ತಾರಲ್ಲ ಅಂತ ಹೇಳಿ ಎರಡು ಮಕ್ಕಳನ್ನ ತಗೊಂಡೋಗಿ ಬಾವಿಗೆ ಹಾಕಿ ಕೊಲೆ ಮಾಡಿ ಬಿಸಾಕಿದ್ರು. ಏನ್ ಮಾಡ್ತು ಪೊಲೀಸ್ ಸ್ಟೇಷನ್? ಏನ್ ಮಾಡ್ತು ಬೇರೆಯವರೆಲ್ಲ? ನಾವು ಪ್ರಶ್ನೆ ಮಾಡ್ಬೇಕಾ ಮಾಡಬಾರ್ದ? ಎಷ್ಟು ಜನರನ್ನ ಕಳ್ಕೊಂಡಿದೀವಿ. ನಮ್ಮ ಮಗಳು ಪದ್ಮಲತಾಳನ್ನ ಐವತ್ತೆಂಟು ದಿನ ಇಟ್ಕೊಂಡು ಬಾರ್ಬರಿಕವಾಗಿ ಕೊಲೆ ಮಾಡಿ ಅಲ್ಲಿ ನದಿಗೆ ತಂದು ಬಿಸಾಕಿದ್ರು. ಅವತ್ತಿನಿಂದ ಹತ್ತೊಂಬತ್ ನೂರ ಎಂಬತ್ತಾರನೇ ಇಸ್ವಿಯಿಂದ ಕೆಂಬಾವುಟದ ಹೋರಾಟ ಆರಂಭ ಆಗಿ ಸೌಜನ್ಯರನ್ನ ಇವತ್ತು ಕಳ್ಕೊಂಡಿದ್ದೀವಿ, ವೇದವಲ್ಲಿ ಕಳ್ಕೊಂಡಿದ್ದೀವಿ, ಆನೆ ಮಾವುತ, ನಮ್ಮ ಯಮುನಾ, ಇವರೆಲ್ಲರನ್ನ ಕಳ್ಕೊಂಡಿದ್ದೀವಿ. ಅಂಜದೆ ಅಳುಕದೆ ಬಾವುಟ ಎತ್ಕೊಂಡು ಬರ್ತಾ ಇದ್ದೀವಿ. ನನಗೆ ನೆನಪಾಗ್ತದೆ, ಎಳಚಿತ್ತರಾಯರು, ಮೊನ್ನೆ ಯಾವ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ ನಾನು, ಎಳಚಿತ್ತರಾಯರು ಅವತ್ತೇನಾದ್ರೂ ಹೊರಗಡೆ ನೀರು ತಗೊಂಡು ಹೋಗ್ತಿರ್ಲಿಲ್ಲ ಅಂದ್ರೆ ಅಂಗಡಿ ಒಳಗೆ ಬೆಂಕಿ ಹಚ್ತಿದ್ರು, ಅವರಿಗೆ ಸುಟ್ಟು ಹಾಕ್ತಿದ್ರು ಎಳೆಚಿತ್ರ. ಯಾರು ಎಳೆಚಿತ್ತರಾಯರು? ಸಿ ಪಿ I M ಪಕ್ಷದ ನಾಯಕರು ಎಳೆಚಿತ್ತರಾಯರು. ಎಳೆಚಿತ್ತರಾಯರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು. ಬ್ರಾಹ್ಮಣ್ಯವನ್ನ ಕಿತ್ತು ಬೀಸಾಕಿ ಚಪ್ಪಲಿ ಅಂಗಡಿಯನ್ನ ಇಟ್ಕೊಂಡಂತ ಕಾಮ್ರೇಡ್ ಅವರು. ಚಪ್ಪಲಿ ಅಂಗಡಿಯನ್ನ ಮಾದಿಗರ ಸಮುದಾಯದ ಶ್ರೇಷ್ಠವಾದ ಕಾಯಕವನ್ನ ಜಗತ್ತಿಗೆ ಎತ್ತಿ ಹಿಡಿದು ಮಾದಾರ ಚೆನ್ನಯ್ಯನ ಮನೆಯ ಮಗಳು ದಾಸ್ ಡೋಹರ ಕಕ್ಕಯ್ಯನ ಮನೆಯ ಮಗಳು ದಾ ಬೆರಣಿಗೆಂದು ಹೋಗಿ ಸಂಗಮ ಮಾಡಿದಲ್ಲಿ ಅವರಿಗೆ ಹುಟ್ಟಿದ ಮಗ ನಾನು, ಎನಗೆ ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಹೇಳ್ತಾರೆ ಬಸವಣ್ಣ. ಬಸವಣ್ಣ ಹೇಳಿದ ಮಾತನ್ನೇ ನಮ್ಮ ಎಳೆಚಿತ್ತರಾಯರು ಅಲ್ಲಿ ಜಾರಿ ಮಾಡಿದ್ರು. ಎಳೆಚಿತ್ತರಾಯರು ರೈತರನ್ನ, ಕೂಲಿ ಕಾರ್ಮಿಕರನ್ನ ಸಂಘಟಿಸಿದ್ದಕ್ಕಾಗಿ, ಈ ಅತ್ಯಾಚಾರ ದೌರ್ಜನ್ಯ ಕೊಲೆಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಜೀವಂತ ಸುಡಲಿಕ್ಕೆ ಪ್ಲಾನ್ ಮಾಡಿದ್ದೀರಿ ಕಾವಂದರೆ. ನಮಗೆ ಇದು ಮರೀಲಿಕ್ಕೆ ಆಗೋದಿಲ್ಲ. ಮೂರು ಪ್ರಶ್ನೆಗಳನ್ನ ಇವತ್ತು ಇಟ್ಟಿದ್ದೀವಿ. ಎಲ್ಲಿಂದ ಇಷ್ಟೆಲ್ಲ, ಯಾಕಿಷ್ಟು ಅತ್ಯಾಚಾರ ದೌರ್ಜನ್ಯ? ಕುರುಡು ಕಾಂಚಾಣ ಕುಣಿಯುತ್ತಲಿತ್ತ, ಕಾಲಿಗೆ ಬಿದ್ದೊರ ತುಳಿಯುತ್ತಲಿತ್ತ, ಬಾಣಂತಿ ಎಲುಬು ಸಹ ಬಾಣದ ಬಿಳುಪಿನ ಕಾಣದ ಕಿವಿಗೆ ಕಾಲಾಗಿತ್ತ. ನಿಮಗೆ ರೊಕ್ಕ ಬೇಕು, ರೊಕ್ಕ. ನಿಮ್ಮ ಸಮುದಾಯ ಜೈನ ಸಮುದಾಯ ಆಕ್ಚುಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯನ್ನ ನಂಬುವಂಥದ್ದಲ್ಲ. ಜೈನ ಸಮುದಾಯ ನಾಸ್ತಿಕ ಧರ್ಮದ ತತ್ವದ ಹಿನ್ನೆಲೆಯಲ್ಲಿ ಬಂದಂಥದ್ದು. ಆದ್ರೆ ಇವತ್ತು ಅಲ್ಲಿಯ ದೇವರನ್ನ ಅಪಮಾನ ಮಾಡ್ತಾ ಇರೋರು ನೀವುಗಳು. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರು ನೀವುಗಳು. ಧರ್ಮವನ್ನ ಮಧ್ಯದಲ್ಲಿ ತಂದು ಅಧರ್ಮವನ್ನ ಮಾಡ್ತಾ ಇರೋರು ನೀವುಗಳು. ನಮಗೆಲ್ಲ ಮಾತಾಡ್ತಾರೆ, ಓ ನೀವು ದೇವ್ ಧರ್ಮಸ್ಥಳ ಅನ್ನಬೇಡ್ರಿ. ಧರ್ಮಸ್ಥಳ ನಿಮಗೆ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಖಾವಂದ್ರೆ, ಕಾಂಟ್ರಾಕ್ಟ್ ಕೊಟ್ಟಿಲ್ಲ ನಿಮಗೆ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ರೆವಿನ್ಯೂ ಆಫೀಸ್ ಇದೆ, ಗ್ರಾಮ ಪಂಚಾಯತ್ ಇದೆ, ಗುಡಿಗಳಿದಾವೆ, ಬೇರೆ ಬೇರೆ ಸಮುದಾಯದ ಧಾರ್ಮಿಕ ಕೇಂದ್ರಗಳಿದಾವೆ, ಜನವಸತಿ ಇದೆ, ರಸ್ತೆ ಇದೆ, ಸಾರಿಗೆ ಇದೆ, ಇನ್ನೊಂದಿದೆ, ಮತ್ತೊಂದಿದೆ. ಧರ್ಮಸ್ಥಳ ನಿಮ್ಮ ಗುತ್ತಿಗೆ ಅಲ್ಲ. ಓ ಧರ್ಮಸ್ಥಳಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ. ನೋ, ಧರ್ಮಸ್ಥಳಕ್ಕೆ ನೀವು ಅಪಚಾರ ಮಾಡಿದ್ದೀರಿ. ಎಲ್ಲಿದ್ದೀರಿ ಸಿ ಟಿ ರವಿ ಅವರೇ, ಬಿಜೆಪಿ ಅವರೇ? ಮಾತಾಡ್ತಿದ್ದೀರಲ್ಲ ನೀವು. ಅವತ್ತೇನ್ ಹೇಳಿದ್ರಿ ಸಿ ಟಿ ರವಿ? ಓ ನಮ್ಮ ಹತ್ರ ಬಂದ್ರೆ ನಿಮ್ಗೆ ನ್ಯಾಯ ಸಿಗಲ್ಲ, ಅಲ್ಲಿ ಹೋಗ್ರಿ ಧರ್ಮಸ್ಥಳದ ಯಾರ ಹತ್ರ, ಧರ್ಮಸ್ಥಳದ ಅಲ್ಲಿ ಹೋಗ್ರಿ, ವೀರೇಂದ್ರ ಹೆಗ್ಗಡೆ ಅವರ ಹತ್ರ ಹೋಗ್ರಿ, ನಿಮಗೆ ನ್ಯಾಯ ಸಿಗ್ತದೆ ಅಲ್ಲಿ. ನಾವು ಇವತ್ತು ಅದೇ ಪ್ರಶ್ನೆ ಕೇಳ್ತಿದೀವಿ. ಹೆಗಲಿಗೆ ಒಂದು ಟವೆಲ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗಳು ನಡೀಲಾರ್ದಂಗೆ, ಸರ್ಕಾರಿ ಕಚೇರಿಗಳು ನಡೀಲಾರ್ದಂಗೆ, ಸರ್ಕಾರಿ ಬಸ್ಸುಗಳು ಬರಲಾರ್ದಂಗೆ ಎಲ್ಲ ಖಾಸಗಿಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನ್ಯಾಯಪೀಠದ ಮೇಲೆ ಕೂತು ನ್ಯಾಯ ಮಾಡಿದ್ರಲ್ಲ, ಯಾಕಿಷ್ಟು ರಕ್ತ ಹರಿತು? ನೀವೇ ಕೊಡ್ಬೇಕೋ ಉತ್ತರ ಇನ್ಯಾರು ಕೊಡ್ಬೇಕು? ಕೇಳಬಾರ್ದಂತ ಇವರಿಗೆ. ಯಾಕೆ ಕೇಳಬಾರ್ದು? ನೀವೇ.
ಉತ್ತರ ಕೊಡ್ಬೇಕಲ್ಲ. ಆರ್ ಅಶೋಕ್ ಅವತ್ತು ಗೃಹ ಮಂತ್ರಿ ಆಗಿದ್ರು. ಆರ್ ಅಶೋಕ್ ಹೇಳಿದ್ರು, ನಮ್ಮ ಹತ್ರ ನ್ಯಾಯ ಸಿಗ್ಲಿಕ್ಕಿಲ್ಲ, ಅಲ್ಲೋಗಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು. ಅಲ್ಲಿಯೂ ನ್ಯಾಯ ಸಿಕ್ಕಿಲ್ಲ. ಬದಲಿಗೆ ಸಾವಿರ ಸಾವಿರ ಜನ ಮಹಿಳೆಯರನ್ನ, ಜನತೆಯನ್ನ ಕೊಲೆ ಮಾಡಿದ್ದನ್ನ ನಾವು ನೋಡಿದೀವಿ. ಉತ್ತರ ಯಾರು ಕೊಡಬೇಕು? ಅವರೇ ಉತ್ತರ ಕೊಡ್ಬೇಕಲ್ಲ. ನ್ಯಾಯಪೀಠವನ್ನ ಇಟ್ಕೊಂಡು ಕೂತಿದೀವಿ ನೀವು. ಬಂಧುಗಳೇ, ಒಂದು ಮಾತು ಹೇಳ್ತೀನಿ. ನಾವು ಅಲ್ಲಿಂದ ಬಂದಾದ ಮೇಲೆ ಎಲ್ಲ ಸಾಕ್ಷ್ಯ ಆಧಾರಗಳನ್ನ ಇಟ್ಕೊಂಡು ಒಂದು ಅಂಗಡಿಗೆ ಜಿರಾಕ್ಸ್ ಮಾಡಿ ಕಳಿಸಿದ್ವಿ. ಜಿರಾಕ್ಸ್ ಮಾಡ್ಕೊಂಡು ಬರ್ರಿ, ನಾವು ಬೇಕು ಸ್ವಲ್ಪ. ವಾಪಸ್ ಬಂದ್ರು ಓಡೋಡಿ. ಜಿರಾಕ್ಸ್ ಮಾಡೋವನು ಹೇಳ್ದ, ಇದು ನಾನು ಜಿರಾಕ್ಸ್ ಮಾಡೋದಿಲ್ಲ, ನಾನು ಜಿರಾಕ್ಸ್ ಮಾಡಿದ್ರೆ ನಾಳೆ ನನ್ನ ಹೆಣನು ನೇತ್ರಾವತಿ ನದಿಯಲ್ಲಿ ಇರ್ತದೆ. ಅರೆ ವಾ, ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗನ ಎದುರು ದಂದನ ದತ್ತನಾದ್ರು ಅಂತೀವಿ ಅನ್ನೋ ಚರಿತ್ರೆ ಅನ್ನುವ ಒಂದು ಒಂದು ಇತಿಹಾಸ ಕರ್ನಾಟಕ ನೆಲದ್ದು. ಆವಾಗ ನಮ್ಗೆ ಗೊತ್ತಾಯ್ತು, ಓಹೋ ಓಹೋ, ಇವರು ಅಲ್ಲಿ ಸಂಪೂರ್ಣ ತಮ್ಮ ಕಬ್ಜಾದಲ್ಲಿ ಇಟ್ಕೊಂಡು ಇಡೀ ಕರ್ನಾಟಕದ ಹಣವನ್ನ ಬಾಚಲಿಕ್ಕೆ ಹೊಂಟಾರ ಅನ್ನೋದು ನಮ್ಗೆ ಗೊತ್ತಾಯ್ತು. ಯಾಕಿಷ್ಟೆಲ್ಲ ಕೊಲೆ, ಯಾಕಿಷ್ಟೆಲ್ಲ ಅತ್ಯಾಚಾರ? ಒಂದನೇದಾಗಿ ಭೂಮಿ ಕಬಳಿಕೆ ಸಲುವಾಗಿ ಕೊಲೆಗಳು ನಡೆದಿದ್ದಾವ. ದಾಖಲೆ ಇದೆ. ಹರ್ಷೇಂದ್ರ ಕುಮಾರ್ ಹೆಗಡೆ ಅವರು ನನಗೆ ಭೂಮಿ ಇಲ್ಲ, ಭೂಮಿ ಕೊಡ್ರಿ ಅಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಮತ್ತು ಅರಣ್ಯ ಇಲಾಖೆದು ಭೂಮಿ ತಗೊಂಡಿಲ್ಲ, ನಡೆಸ್ರಿ ತನಿಖೆ. ಮೂರನೇ ಅಂಶ, ಈ ಮೈಕ್ರೋ ಫೈನಾನ್ಸ್ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಆರ್ ಬಿ ಐದಿಂದ ಬ್ಯಾಂಕ್ಗಳಿಂದ ಹಣ ತಗೊಂಡು ಕರ್ನಾಟಕ ರಾಜ್ಯದಂತ ಅತ್ಯಂತ ಹೆಚ್ಚು ಬಡ್ಡಿ ದರದಲ್ಲಿ ನೀವಿವತ್ತು ಸಾಲ ಕೊಡ್ತಾ ಇದ್ದೀರಿ, ಒದ್ದು ಸಾಲ ವಸೂಲು ಮಾಡ್ತಾ ಇದ್ದೀರಿ. ನೂರಾರು ಜನ ಈ ಸಾವಿಗೆ ಬಲಿಯಾಗಿದ್ದಾರ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರ. ಆವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ. ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೈ ಮುಗಿದು ಕೇಳಿದ್ದೀವಿ ನಾವು, ಸರ್ ದಯವಿಟ್ಟು ನಮ್ಮ ಜನ ಸಾಲದ ಶೂಲದೊಳಗಿದಾರ, ಬಡತನದೊಳಗಿದಾರ, ಈ ಸಾಲ ಕೊಡುವ ಕೆಲಸ ಪ್ರೈವೇಟ್ನವರಿಗೆ ಬಿಡಬೇಡ್ರಿ, ಟ್ಯಾಕ್ಸ್ ನಾವು ನಿಮಗೆ ಕೊಡ್ತೀವಿ, ನೀವು ನಮ್ಮ ಜನರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಾಲ ಕೊಡ್ರಿ, ಅವರು ತಯಾರು ಮಾಡಿದಂಥ ವಸ್ತುಗಳಿಗೆ ತಯಾರು ಮಾಡ್ಲಿಕ್ಕಾಗಿ ತರಬೇತಿ ಕೊಡ್ರಿ, ತಯಾರು ಮಾಡಿದ ವಸ್ತುಗಳಿಗೆ ಮಾರ್ಕೆಟಿಂಗ್ ಕೊಡ್ರಿ. ಇಷ್ಟು ಮಾಡಿದ ಮೇಲೆ ನಮ್ಮ ಜನ ಪ್ರೈವೇಟ್ದವ್ರ ಹತ್ರ ಸಾಲ ತಗೊಳ್ಳಲ್ಲ, ನಿಮ್ಮ ಜವಾಬ್ದಾರಿ, ನಮ್ಮ ಓಟನ್ನು ತಗೊಂಡಿದ್ದೀರಿ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅವರು ನಮ್ಮ ಮಾತು ಕೇಳಿದ್ರ? ಕೇಳಿದ್ರ? ಕೇಳಲಿಲ್ಲ. ಅವತ್ತಿನ ಸರ್ಕಾರವು ಕೇಳಲಿಲ್ಲ. ಇವತ್ತು ಅವರದೇ ಸರ್ಕಾರ. ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಏನಂತ, ಎಲ್ಲ ರೀತಿ ರಕ್ಷಣೆ ಕೊಡ್ತೀವಿ, ಹೆದರಬೇಡ್ರಿ. ಡಿ ಕೆ ಶಿವಕುಮಾರ್ ಅವರೇ, ಕರ್ನಾಟಕದ ಜನತೆ ಮೂರ್ಖರಂತ ತಿಳಿಬೇಡ್ರಿ ನೀವು. ನಮ್ಗೆ ಗೊತ್ತಾಗ್ತದೆ ನೇತ್ರಾವತಿಯಲ್ಲಿ ರಕ್ತ ಹರಿದಿರೋದು ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ, ಅನೇಕ ಜನರ ಅಸಹಜ ಸಾವು ಕೊಲೆಗಳೆಲ್ಲ ನಡೆದಿರೋದು ನೀವು ಸಂಪತ್ತಿನಲ್ಲಿ ಪಾಲುದಾರ ಆಗಿರುವ ಸಲುವಾಗಿ. ಹಾಗಿದ್ದಾಗ ನಾವಿವತ್ತು ಅತ್ಯಂತ ಧೈರ್ಯದಿಂದ ಹೇಳಬೇಕಾಗ್ತದೆ, ಕುರುಡು ಕಾಂಚಾಣದ ಕಬ್ಜಾ ಮಾಡುವ ಸಲುವಾಗಿ, ಕರ್ನಾಟಕದ ಭೂಮಿ ಮತ್ತು ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ ನೀವು ಮೈಕ್ರೋ ಫೈನಾನ್ಸ್ ಸಿಸ್ಟಮ್ ಅನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ, ಬಂಡವಾಳ ಹೂಡಿದ್ದೀರಿ. ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ಬೆತ್ತಲಾಗಬೇಕು, ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ಬಯಲಿಗೆ ಬರಬೇಕು ಅನ್ನೋ ಮಾತನ್ನ ನಾವು ಕೇಳಬೇಕಾಗ್ತದೆ ಬಂಧುಗಳೇ. ನನ್ನ ಕೊನೆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.